Hello everyone, welcome back to my channel. ಎಲ್ರಿಗೂ ಭೀಮ ಅಮಾವಾಸ್ಯೆಯ ಶುಭಾಶಯಗಳು. ನಾನು ಕೂಡ ಇವತ್ತು ಭೀಮನ ಅಮಾವಾಸ್ಯೆ ಮಾಡೋದರಿಂದ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಸ್ಟಾರ್ಟ್ ಮಾಡಿದ್ದೆ. ಪೂಜೆ ಹಿಂದೆ ಗೊತ್ತಿರೋ ಕತೆ ನನಗೇನೆಂದರೆ, ಒಬ್ಬ ರಾಜ ತನ್ನ ಮಗ ಸತ್ತೋಗಿರೋ ಮಗನಿಗೆ ಒಂದು ಬಡ ಬ್ರಾಹ್ಮಣ ಮಗಳನ್ನು ಮದುವೆ ಮಾಡಿರ್ತಾನೆ ಅವನು. ಅವಳು ಆ ಹುಡುಗಿ ಬಟ್ ತಂದೆಯ ಫೋರ್ಸಿಂದ ಮಾಡ್ಕೊತಾಳೆ ಅವಳು ಮದುವೆನ. ಸತ್ತೋಗಿರೋ ರಾಜನ ಮಗನೇ ಮದುವೆ ಆಗಿರ್ತಾಳವಳು. ಶವ ಸುಡಬೇಕಂತೇಳಿ ನದಿ ಹತ್ರ ಎಲ್ಲರೂ ತಗೊಂಡು ಹೋಗ್ತಿರ್ತಾರೆ ಅದನ್ನು. ಅಲ್ಲಿ ಜೋರಾಗಿ ಮಳೆ ಬಂದ ಕಾರಣ ಎಲ್ಲರೂ ಹೋಗ್ಬಿಡ್ತಾರಂತ. ಅವಾಗ ಅವಳು ಅದೇನು ಮದುವೆ ಆಗಿರ್ತಾಳಲ್ಲ ನವವಧು, ಅವಳಷ್ಟೇ ಇರೋದಲ್ಲಿ. ಅವಳು ಅವರಮ್ಮ ಮಾಡ್ತಿರೋ ಗಂಡನ ಪಾದ ಪೂಜೆ ಮಾಡ್ತಿರ್ತಾಳಲ್ಲ ಆವತ್ತು ಆ ಅಮಾವಾಸ್ಯೆ ದಿನ, ಅದನ್ನು ನೆನಪು ಮಾಡಿಕೊಂಡು ಸತ್ತೋಗಿರೋ ಗಂಡನ ಪಾದ ಪೂಜೆನೇ ಮಾಡ್ತಾಳಂತ ಅವಳು. ಆ ಪೂಜೆನ ಮೆಚ್ಚಿ ಶಿವಪಾರ್ವತಿ ಎದುರಾಗಿ ಅವಳಿಗೆ ವರ ಏನು ವರ ಬೇಕು ಅಂತ ಕೇಳ್ತಾರೆ ಅವರು. ಆವಾಗ ಅವಳು ನನ್ನ ಗಂಡನ ಉಳಿಸ್ಕೊಡು ಅಂತ ಹೇಳ್ತಾಳೆ. ಅವಾಗ ಶಿವ ಅವಳ ಗಂಡನ ಉಳಿಸ್ಕೊಡ್ತಾರೆ. ಹಾಗಾಗಿ ಈ ಅಮಾವಾಸ್ಯೆ ದಿನ ಗಂಡನ ಪಾದ ಪೂಜೆ ಮಾಡಿ ದೀರ್ಘಕಾಲ ಸುಖವಾಗಿರಲಿ ಅಂಥೇಳಿ ಆಯಸ್ಸು ಬೇಡ್ಕೊಳ್ಳೋಕ್ಕೋಸ್ಕರನೇ ಈ ಪೂಜೆ ಬಂದಿರೋದು. ಹಾಗಾಗಿ ಇದನ್ನು ನಾವು ಆವಾಗಿಂದ ಪಾಲಿಸ್ಕೊಳ್ತಾ ಬಂದಿದ್ದೀವಿ. ನಾನು ಕೂಡ ಅದೇ ಥರ ಪಾದ ಪೂಜೆ ಮಾಡ್ತಾ ಇದ್ದೆ. ನಿಮಗೇನಾದರೂ ಈ ಅಮಾವಾಸ್ಯೆ ಬಗ್ಗೆ ಬೇರೆ ಸ್ಟೋರಿ ಗೊತ್ತಿದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಆಯಿತಾ. ನಾನು ಆ ಸ್ಟೋರಿ ತಿಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಎಲ್ಲರ ಥರ ಪಾದ ಪೂಜೆ ಮಾಡ್ತಾ ಆರತಿ ಎಲ್ಲ ಬೆಳಗಿ ಹೂವನ್ನೆಲ್ಲ ಕಟ್ತೀವಲ್ಲ ಅವ್ರ ಕೈಗೆ ನಾವು, ನಮ್ಮ ಕೈಗೆ ಅವರು, ಅದನ್ನೆಲ್ಲ ಕಟ್ಟಿ ನನ್ನ ಮಂಗಲಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಸ್ಕೊಂಡು ಪೂಜೆನೆಲ್ಲ ಮುಗಿಸಿದ್ವಿ. ನೀಟಾಗಿ ಆಯಿತು ಪೂಜೆ ಕೂಡ. ಮಾರ್ನಿಂಗ್ ಬೇಗನೆ ಆಯಿತು. ಅವರು ಆಫೀಸ್ಗೆ ಹೋಗಬೇಕಲ್ಲ, ಅದಕ್ಕಿಂತ ಮುಂಚೆನೇ ಬೇಗ ಬೇಗ ಮಾಡಬೇಕು ಅಂತಲೇ ಬೇಗನೆ ಎದ್ದಿದ್ವಿ. ಇವತ್ತು ಸ್ಪೆಷಲ್ ಮಧ್ಯಾಹ್ನ ಊಟಕ್ಕೆ ಎಣ್ಗಾಯಿ ಬದನೆಕಾಯಿ ಮಾಡಬೇಕು ಅಂದ್ಕೊಂಡಿದ್ದೆ. ಅದರ ರೆಸಿಪಿ ಕೂಡ ಹಾಕಿದ್ದೀನಿ ನೋಡಿ, ಉತ್ತರ ಕರ್ನಾಟಕ ಸ್ಟೈಲು. ಹಾಗಾಗಿ ಫಸ್ಟು ಒಂದು ಸ್ವಲ್ಪ ಶೇಂಗಾ ತೊಗೊಂಡು, ಅಂದರೆ ಕಡಲೆ ಬೀಜ ತೊಗೊಂಡು ಅದನ್ನು ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ಥರ ಫ್ರೈ ಮಾಡಿ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ, ಆಮೇಲೆ ಒಂದು ಹತ್ತರಿಂದ ಹನ್ನೆರಡು ತುಣುಕು ಕೊಬ್ಬರಿ, ಕೊಬ್ಬರಿ ಕೂಡ ಸ್ವಲ್ಪ ಬ್ಲ್ಯಾಕ್ ಆಗೋ ಥರ ಫ್ರೈ ಮಾಡಿ ಅದನ್ನು ಆ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಇವಾಗ ಏನಂದರೆ ಬದನೆಕಾಯಿನ ಒಂದರಲ್ಲಿ ನಾಲ್ಕು ಪೀಸ್ ಮಾಡಿ ಅದನ್ನು ಎಣ್ಣೆಲಿ ಸ್ವಲ್ಪ ಕರ್ಕೋಬೇಕು. ಅಂದರೆ ನಮಗೆ ಪಲ್ಯ ಮಾಡಬೇಕಾದ್ರೆ ಫುಲ್ ಸಾಫ್ಟಾಗಿ ಬರುತ್ತೆ ಅದು. ಇಲ್ಲದಿದ್ದರೆ ನಾವು ಡೈರೆಕ್ಟ್ ಮಾಡೋಕ್ಕೋದ್ರೆ ಹೊತ್ತೋಗ್ಬಿಡುತ್ತೆ. ಹಾಗಾಗಿ ನಾ ಈ ಥರ ಮಾಡೋದು. ಇದು ಜಾರ್ಗೆ ಬಂದು ಸ್ವಲ್ಪ ಖಾರ, ಅರಿಶಿನ, ಗರಂ ಮಸಾಲ ಮತ್ತು ಧನಿಯಾ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪನೇ ಹುಣಸೆಕಾಯಿ, ಆಮೇಲೆ ಬೆಲ್ಲ ಇರಲಿಲ್ಲ ಹಾಗಾಗಿ ನಾನು ಸಕ್ಕರೆ ತಗೊಂಡೆ, ನೀವು ಬೆಲ್ಲ ಹಾಕಿ ಅದನ್ನು ಮಿಕ್ಸಿಗೆ ಹಾಕಿದ ಮೇಲೆ ಒಂದು ಸ್ವಲ್ಪ ಒಂದೆರಡು ಈರುಳ್ಳಿ ಕಟ್ ಮಾಡಿಕೊಂಡು ಅದನ್ನು ಸೇರಿಸಿ. ಆವಾಗ ನೀಟಾಗಿ ಟೇಸ್ಟ್ ಬರುತ್ತೆ ಅದು. ಅದೇನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಮಸಾಲಾನ, ಅದನ್ನೆಲ್ಲ ನಾವು ಫ್ರೈ ಮಾಡ್ಕೊಂಡಿರೋ ಬದನೆಕಾಯಿ ಒಳಗಡೆ ಈ ಥರ ತುಂಬಬೇಕು. ನಾನು ತೋರಿಸ್ತಿದ್ದೇನಲ್ಲ ಆ ಥರ ಎಲ್ಲ ತುಂಬಿದ ಮೇಲೆ ಆ ಬದನೆಕಾಯಿ ಕರ್ಕೊಂಡಿರೋ ಕಡಾಯಿ ಒಳಗಡೆನೇ ಇದು ತುಂಬಿರೋ ಬದನೆಕಾಯಿನೆಲ್ಲ ಹಾಕಿ ಒಂದು ನಿಮಿಷ ಸಾಕು. ಒಂದೇ ನಿಮಿಷ ಫ್ರೈ ಮಾಡಿದ್ರೆ ಫುಲ್ ಸಾಫ್ಟಾಗಿ ಬಿಡುತ್ತದು. ಬಾಕಿ ಆದರೆ ಲೇಟ್ ಆಗುತ್ತದೆ. ಹಾಗಾಗಿ ನಾನು ಈ ಮೆಥಡ್ ಮಾಡೋದು. ಒಂದು ನಿಮಿಷ ಆದಮೇಲೆ ಉಳಿದಿರೋ ಮಸಾಲೆಲ್ಲ ಮಸಾಲನೆಲ್ಲ ಸೇರಿಸಿ ಅದಕ್ಕೂ ಒಂದು ಸ್ವಲ್ಪ ನೀರು ಸೇರಿಸಿ ಒಂದು ಒಂದು ಸ್ವಲ್ಪನೇ ಫ್ರೈ ಮಾಡಿದರೆ ಸಾಕು, ಬದನೆಕಾಯಿ ಎಣ್ಗಾಯಿ ರೆಡಿ ಆಗಿಬಿಡುತ್ತದು. ಇದು ಮಾತ್ರ ನಿಜ ಚೆನ್ನಾಗಿ ಬಂದಿತ್ತು. ನಾವೆಲ್ಲ ತಿಂದ್ವಿ, ಮನೇಲಿ ಇಷ್ಟಪಟ್ಟು ತಿಂದ್ವಿ. ನೀವು ಟ್ರೈ ಮಾಡಿ. ಆ್ಯಕ್ಚುಲಿ ಇದು ಹಬ್ಬ ಬಂದು ನಮ್ಮಿಬ್ರಿಗೂ ಜಾಸ್ತಿ ಕನೆಕ್ಟ್ ಆಗುತ್ತದೆ. ಏನಕ್ಕಂದರೆ ನನ್ನ ಹೆಸರು ಜ್ಯೋತಿ, ನನ್ನ ಹಸ್ಬೆಂಡ್ ಹೆಸರು ಭೀಮು. ನಮ್ಮ ಅದನ್ನೇ ಮಾತಾಡ್ತಾ ಇದ್ವಿ, ಜಾಸ್ತಿ ಹಬ್ಬ ನಮ್ಗೆ ಕನೆಕ್ಟ್ ಆಗುತ್ತೆ ನೋಡು, ಏನಕ್ಕೆ ಹೇಳು ಅಂತೆಲ್ಲ ಹಾಗೆ ಮಾತಾಡ್ತಾ ಇದ್ವಿ. ನಿಮ್ಮ ಇದೇ ಥರ ಯಾರ್ದಾದ್ರು ಬೇರೆ ಕಪಲ್ಸ್ ಇದ್ದರೆ, ಅಂದರೆ ಜ್ಯೋತಿ ಅಂತ ವೈಫ್ ಹೆಸರು, ಭೀಮ ಅಂತ ಗಂಡನ ಹೆಸರು ಇದ್ದರೆ ಕಮೆಂಟ್ ಮಾಡಿ, ಎಷ್ಟು ಜನ ಇದ್ದೀವಿ ಅಂಥೇಳಿ ತಿಳ್ಕೊಳ್ಳೋಣ. Thank you.